विघ्नराजाय नमः। गणाधिपतये नमः। धूम्रकेतवे नमः। गणाध्यक्षाय नमः। बालचन्द्राय नमः। गजाननाय।
ಸರ್ವೈರಪೀಹ ಪರಿರಂಭಿತ ಕಾರ್ಯಸಿದ್ಧ್ಯೈ ವಿಘ್ನೇಶ ಪೂಜನಮಿದಂ ಕ್ರಿಯತೇತ್ರ ಸದ್ಭಿಃ. ಕೃತ್ವೈವ ಸರ್ವಮಪಿ ಪುಣ್ಯಸುಕರ್ಮಜಾಲಂ ವಿಘ್ನಾದ್ರಿಭೇದನ ಗುರೋ ತವ ಸುಪ್ರಭಾತಂ.
Subrahmanya Subrahmanya Shanmukhanath Subrahmanya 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 Shanmukhanath Subrahmanya ವಂದಿಪೆ ಸತತವು ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ ವಂದಿಪೆ ಸತತವು ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ. ವರಗಳ ನೀಡುವ ಸರೋವರ ಪೋಷಿಪ ವಾಸುಕಿ ವಂದ್ಯನೇ ಸುಬ್ರಹ್ಮಣ್ಯ. ವರಗಳ ನೀಡುವ ಸರೋವರ ಪೋಷಿಪ ವಾಸುಕಿ ವಂದ್ಯನೇ ಸುಬ್ರಹ್ಮಣ್ಯ. ಗರುವವ ನೀಗಿಸಿ ಗುರಿಯನು ತೋರುವ, ಗರುವವ ನೀಗಿಸಿ ಗುರಿಯನು ತೋರುವ ಮಹಾಮಹಿಮನೆ ಸುಬ್ರಹ್ಮಣ್ಯ, ಮಹಾಮಹಿಮನೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ ವಂದಿಪೆ ಸತತವು ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ.
ನಿರುತದಿ ಅನ್ನವ ನೀಡುತ್ತ ಪೊರೆಯುವ ಅನ್ನದಾನಿಯೇ ಸುಬ್ರಹ್ಮಣ್ಯ. ನಿರುತದಿ ಅನ್ನವ ನೀಡುತ್ತ ಪೊರೆಯುವ ಅನ್ನದಾನಿಯೇ ಸುಬ್ರಹ್ಮಣ್ಯ. ಮಾರನ ವೈರಿಯ ಪ್ರೇಮದ ಕುವರ, ಮಾರನ ವೈರಿಯ ಪ್ರೇಮದ ಕುವರ, ಗೌರಿಯ ಕಂದನೆ ಸುಬ್ರಹ್ಮಣ್ಯ, ಗೌರಿಯ ಕಂದನೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ, ವಂದಿಪೆ ಸತತವು ಸುಬ್ರಹ್ಮಣ್ಯ ಷಣ್ಮುಖನಾಥ ಸುಬ್ರಹ್ಮಣ್ಯ, ಷಣ್ಮುಖನಾಥ ಸುಬ್ರಹ್ಮಣ್ಯ, ಷಣ್ಮುಖನಾಥ ಸುಬ್ರಹ್ಮಣ್ಯ. ತೇರನು ಏರಿ ಬೀದಿಲಿ ಮೇರೆಯುವ ಮಾರ ಸುಂದರನೇ ಸುಬ್ರಹ್ಮಣ್ಯ. ತೇರನು ಏರಿ ಬೀದಿಲಿ ಮೇರೆಯುವ ಮಾರ ಸುಂದರನೇ ಸುಬ್ರಹ್ಮಣ್ಯ. ಕರುಣಾಸಾಗರ ಕುಮಾರ ಸ್ಕಂದನೆ ಕರುಣಾಸಾಗರ.
ಆರಂಭದಲ್ಲಿ ನೀವು ಯಾವ ರೀತಿ ಕಷ್ಟಪಡ್ತಿದ್ರಿ ಎನ್ನುವಂಥದ್ದು ಸಾಮಾನ್ಯವಾಗಿ ತಿಳುವಳಿಕೆ ಇರುವ ವಿಚಾರವೇ. ಆದರೆ ಎಲ್ಲ ವಿಚಾರಕ್ಕೂ ನಿಮ್ಮ ಗುಣಗಳು ಸ್ಪಷ್ಟವಾಗುತ್ತೆ. ಹಿರಿತನವನ್ನ ಬಿಡದೆ ಯಾರು ಮಾರ್ಗದರ್ಶಕರೋ ಅವರ ಮೂಲಕವಾಗಿ ಇಂತಹ ಒಂದು ಮಹತ್ತರ ಕೆಲಸ ಮಾಡಬೇಕಂತ ಸಂಕಲ್ಪ ಇಟ್ಟಿದ್ದು, ಅದೂ ಅಲ್ಲದೆ ಮೂಲ ಸಾನ್ನಿಧ್ಯದಲ್ಲಿ ನಡಿಬೇಕೆನ್ನುವಂತಹ ಇಚ್ಛೆ ತೋರಿಸಿದ್ದೇನಿದೆ, ಇದು ನಿಮ್ಮ ಹಿನ್ನೆಲೆಯನ್ನ ಗುರುತಿಸ್ತಾರೆ. ಅಂತಹ ರೀತಿ ಈ ಒಂದು ನೀವು ಮಾಡ್ತಕ್ಕಂತಹ ವ್ಯವಹಾರದಲ್ಲಿ ಕೆಲವೊಂದಷ್ಟು ದುರಿತಗಳೆಲ್ಲ ಆಗಿರಬಹುದು ಎನ್ನುವ ಪ್ರೇರಣೆಯನ್ನ ಅವರು ಕೊಟ್ಟಿದ್ದಾರೆ. ಆ ಮೂಲಕವಾಗಿ ವಿಶೇಷ ಕ್ರಮದಲ್ಲಿ ಚೆನ್ನಾಗಿ ಯಾವುದು ಆಡಂಬರ ಇಲ್ಲದೆ ಇದ್ರೂ ಕೂಡ ವೈದಿಕ ಧರ್ಮಕ್ಕೆ ಚ್ಯುತಿ ಆಗದ ರೀತಿ ಒಂದಷ್ಟು ಪ್ರಾಯಶ್ಚಿತ್ತ ವಿಧಿಯನ್ನ ಮಾಡಿಸ್ಬೇಕೆನ್ನುವ ಇಚ್ಛೆಯನ್ನ ಅವರು ತೋರಿದ್ದಾರೆ. ಇಲ್ಲಿ ಪರಿಸ್ಥಿತಿ ನಿನ್ನೆಯಿಂದ ನೋಡಿದಾಗ ಅನ್ಸುತ್ತೆ, ಇದು ನನ್ನ ಅಕ್ಕನ ಮಗನ ಕಾರ್ಯಕ್ರಮ ಎನ್ನುವ ಭಾವನೆ ಅವ್ರಿಗೆ ಕಾಣೋದೇ ಇಲ್ಲ. ಅವ್ರ ಮನೇಲಾದ್ರೂ ಇಷ್ಟು ಶ್ರಮ ಅವ್ರು ಕೊಡ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಹಗಲು ರಾತ್ರಿ ನಿದ್ದೆ ಬಿಟ್ಟು ಚೆನ್ನಾಗಿ ನಾವು ಬರುವ ಮೊದಲೇ ಎಲ್ಲ ಎ ಟು ಝೆಡ್ ರೆಡಿ ಮಾಡಿ ಇಟ್ಟಿದ್ದಾರೆ. ಅದಲ್ಲದೆ ಇಲ್ಲಿಯ ವಾತಾವರಣ ಮತ್ತು ಆ ಮೂಲ ಶಕ್ತಿಗಳ ಒಂದು ಲಕ್ಷಣ ಅದನ್ನು ಕಂಡಾಗ ಮೈ ಯಾರಿಗಾದ್ರೂ ಜಗ್ಗನ್ನಬೇಕು. ಅಂತಹ ಆ ಧೂಮಾವತಿಯ ಕ್ಷೇತ್ರದಲ್ಲಿ, ಬ್ರಹ್ಮಸ್ಥಾನದ ಆರಂಭ ಇರತಕ್ಕಂತಹ ಈ ಮೂಲ ಕ್ಷೇತ್ರದಲ್ಲಿ ದಿವ್ಯವಾಗಿರ್ತಕ್ಕಂತಹ ಸಾನ್ನಿಧ್ಯವನ್ನ, ಆ ಸಾನ್ನಿಧ್ಯದಲ್ಲಿ ಬಂದು ಕೂತಿದ್ದ ಹೇಗೆ ಅಂತ ಕೇಳಿದ್ರೆ ನಮಗೆ ಗಡಗಡ ಆಗತ್ತೆ, ಇಲ್ಲಿ ಬರ್ ನಾವು ಬರ್ಬೋದು ಮಾಡ್ಬೋದು ಅನ್ನುವ ಪರಿಸ್ಥಿತಿ ಬರುತ್ತೆ. ಅಂತಹ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಪ್ರಾಯಶ್ಚಿತ್ತ ವಿಧಿಗಳನ್ನೆಲ್ಲ ಪೂರೈಸಿ ಸರ್ವ ಪ್ರಾಯಶ್ಚಿತ್ತ ಆಶ್ಲೇಷ ಬಲಿ ಮಾಡಬೇಕು ಎನ್ನುವಂತಹ ಒಂದು ಸಂಕಲ್ಪವನ್ನು ಇಟ್ಟಿದ್ದಾರೆ.
ಆ ಒಂದು ಇಟ್ಟ ಸಂಕಲ್ಪ ಯಾವ ಉದ್ದೇಶಕ್ಕೋ ಅದು ನಿಮ್ಮ ಮನಸ್ಸಿಗೆ ಸೀಮಿತ, ನಮಗೆ ಗೊತ್ತಿಲ್ಲ. ಆ ದೇವರು ಅದನ್ನು ಆದಷ್ಟು ಶೀಘ್ರದಲ್ಲಿ ಸಾಧಿಸಲಿ. ಪಾಪ ನಾವು ಮಾಡೋದಿಲ್ಲ ಅಂತ ಹೇಳಿಕ್ ಬರೋದೇ ಇಲ್ಲ. ಒಂದಷ್ಟು ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವು ತಪ್ಪುಗಳನ್ನು ಮಾಡಿರಬಹುದು. ಅದನ್ನು ಮನ್ನಿಸುವ ಶಕ್ತಿ ಇದ್ರೆ ಆ ದಿವ್ಯವಾದ ಸಾನ್ನಿಧ್ಯಕ್ಕೆ ಅಂತಹ ಹಿನ್ನೆಲೆಯ ದೋಷಗಳು ನಮ್ಮಿಂದಾಗಲಿ, ನಮ್ಮ ಕುಟುಂಬಿಕರಿಂದಾಗಲಿ, ಪೂರ್ವಜರಿಂದಾಗಲಿ ಯಾವುದೇ ಬಂದಿರತಕ್ಕಂತಹ ದುರಿತ ತಾಪತ್ರಯಾದಿಗಳಿದ್ರು, ಎಡರು ತೊಡರುಗಳಿದ್ರು ಅದೆಲ್ಲವನ್ನ ಮನ್ನಿಸಿ ಸಂಪತ್ತಿಗೆ ಸಮಾಧಾನಕ್ಕೆ ಕಾರಕವಾಗಿರತಕ್ಕಂತಹ ಆ ಸಾನ್ನಿಧ್ಯ ಆ ಎರಡೂ ಮಾರ್ಗದಲ್ಲಿ ಕೊರತೆ ಆಗಂತಹದ್ದು ಕಡಿಮೆ ಒಂದು ಪ್ರಮಾಣದಲ್ಲಿ ಒಂದು ಮೂರು ನಾಲ್ಕು ವರ್ಷದಿಂದ ಆ ಭಗವಂತ ಉತ್ತಮವಾದ ಒಂದು ಸ್ಥಾನಮಾನ ಕೊಟ್ಟಿದ್ದಾನೆ. ಮುಖ್ಯವಾಗಿ ನಾವು ಒಂದು ಮನೆತನದಲ್ಲಿ ಹುಟ್ಟಿದ ಮೇಲೆ ಆ ಹಿಂದಿನವರು ಪಟ್ಟಿರ್ತಕ್ಕಂತಹ ಶ್ರಮವನ್ನು ಗ್ರಹಿಸಿ ಮುಂದೆ ನಾವು ಇಡಬೇಕಾದ ಹೆಜ್ಜೆ, ನಾವು ಬೆಳೆದಿರ್ತಕ್ಕಂತಹ ರೀತಿ, ಅದೆರಡೇ ನಮ್ಮ ಹಿನ್ನೆಲೆಯನ್ನು ಸೂಚಿಸ್ತಾರೆ. ಆ ರೀತಿ ಆ ಕುಲದ ಗೌರವ ಉಳಿಸುವ ರೀತಿ ರಾಷ್ಟ್ರದಲ್ಲೇ ಉನ್ನತ ಕೀರ್ತಿಸ್ಥಾನ, ಮನೆಯಲ್ಲಿ ಮನಃಶಾಂತಿಯ ಬದುಕನ್ನ ಆ ಭಗವಂತ ಕೊಡುವುದರ ಮೂಲಕ ಈ ಒಂದು ಸೇವೆಯಿಂದ ಇನ್ನೂ ಉನ್ನತವಾಗಿರತಕ್ಕಂತಹ ಅನುಗ್ರಹ ನನಗಾಗಿದೆ ಎನ್ನುವ ಮನವರಿಕೆ ಆಗುವ ರೀತಿ ವ್ಯಾವಹಾರಿಕವಾಗಿಯೂ ಸಾಮಾಜಿಕವಾಗಿಯೂ ಎಲ್ಲ ರೀತಿಯ ಅಭಿವೃದ್ಧಿಯನ್ನ ಭಗವಂತ ಕೊಡುವ ಹಾಗೂ ನೆಮ್ಮದಿಗೆ ಚ್ಯುತಿಯಾಗುವ ಸಂಕಷ್ಟಗಳು ಅಥವಾ ಗ್ರಹಚಾರಗಳೇನೇ ಇದ್ರೂ ಅದನ್ನು ದೂರೀಕರಿಸುವ, ದೂರದಲ್ಲೇ ಪರಿಹಾರ ಮಾಡತಕ್ಕಂತಹ ಶಕ್ತಿ ಸಾನ್ನಿಧ್ಯಕ್ಕಿರೋದರಿಂದ ಅಂತಹ ಸಾನ್ನಿಧ್ಯದ ಅನುಗ್ರಹದಿಂದ ಸಮಾಧಾನಯುಕ್ತ ಒಂದು ಜೀವನವನ್ನ ಆ ಭಗವಂತ ನಮಗೆ ಕೊಡಬೇಕು. ಅಂತ್ಯದಲ್ಲಿ ದೇವರನ್ನ ಎರಡು ಮಾತು ಕೇಳಲಿಕ್ಕಿದ್ದೇವೆ. ನಿಮ್ಮ ಭಾವನೆ ಅದು ಅರ್ಥ ಆಗ್ತದೆ. ನಮ್ಮದಾದ ಒಂದು ಕಾರ್ಯಕ್ರಮ ದರ್ಶನ ಸೇವೆ ಬೇಡ ಎನ್ನುವಂತಹದ್ದಾಗಿ ಪ್ರಧಾನ ವ್ಯಕ್ತಿ ಸೂಚಿಸಿದರೂ ಕೂಡ ಇಲ್ಲ, ಇಷ್ಟೆಲ್ಲ ಮಾಡಿ ನಾನು ದೇವರ ಹತ್ರ ಒಂದು ಆ ಶುಭ ನುಡಿಯನ್ನು ಕೇಳಬೇಕೆನ್ನುವ ಇಚ್ಛೆ ಇಟ್ಟಿದ್ದೀರಿ. ಸಂತೋಷದ ವಿಚಾರವೇ. ಆ ದಿವ್ಯವಾಗಿರತಕ್ಕಂತಹ ಸಾನ್ನಿಧ್ಯದ ಪ್ರತಿಬಿಂಬ ರೂಪದಲ್ಲಿರ್ತಕ್ಕಂತಹ ಆ ಒಂದು ವ್ಯಕ್ತಿಯ ಆವೇಶದ ಎರಡು ಶುಭ ವಾಕ್ಯವನ್ನು, ಅಮೃತ ವಾಕ್ಯವನ್ನು ಆ ಭಗವಂತ ನಮಗೆ ನೀಡುವ ಹಾಗೂ ಸಮಸ್ತ ದೋಷ ಪರಿಹಾರವಾಗಿ ಸನ್ಮಂಗಲವಾಗಿ ಬದುಕುವಂತಹ ಯೋಗ ಭಾಗ್ಯಗಳನ್ನು ಸಾನ್ನಿಧ್ಯ ಅನುಗ್ರಹಿಸುವ ಹಾಗೆ ನಿಮ್ಮ ಇಷ್ಟದೇವರನ್ನ, ಕುಲದೇವರನ್ನ, ಗ್ರಾಮದೇವರನ್ನ ಹಾಗೂ ಇಲ್ಲಿಯ ಪ್ರಧಾನವಾಗಿರತಕ್ಕಂತಹ ಧೂಮಾವತಿಯನ್ನ, ಬ್ರಹ್ಮ ಪರಿವಾರವನ್ನ ಹಾಗೂ ಸಾನ್ನಿಧ್ಯವನ್ನ ಮನಸ್ಸ ಪ್ರಾರ್ಥನೆ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಓಂ ಯಾಃ ಪದವೀರ್ಯಾ ಅಪಲಾ ಪುಷ್ಪಾಯಾಶ್ಚ ಪುಷ್ಪಿಣೀ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಯಃ ಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಹರಿಶೇಷ ಹರಿಸ್ಕಂದ ದುರ್ಗಾರ್ಯ ಗಣಪಾತ್ಮನ ಮೂರ್ತಿಭೇದೇನ ನಮಃ. ಶಂಕಾರಿ ಚಾಪಶರಭಿನ್ನಕರಾಂ ತ್ರಿನೇತ್ರಾಂ ತಿಕ್ಮೇತರಾಂ ಶುಕಲಜಾಂ ವಿಲಸತ್ಕಿರೀಟಾಂ ಸಿಂಹಸ್ಥಿತಾಂ ಸಸುರಸಿದ್ಧಗಣಾಂ ಚ ದುರ್ಗಾಂ ಲೋಕಪಾನಿಪಾಂ ದುರಿತವರ್ಣಹರಾಂ ನಮಾಮಿ. ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ವಿಷಂಗನೇತ್ರಂ ಕಪಿಲಾಂ ಶುಕಾಢ್ಯಂ ವಿಷಾಯುಧಂ ರೋಚಾಯ ಶ್ರೀ ಸರ್ಪಾದಿ ಅಷ್ಟಕುಲನಾಗೇಂದ್ರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯन्ते ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಕಾರುಣ್ಯಭಾವೇನ ಮಾಂ ರಕ್ಷ ಭುಜಗೋತ್ತಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಓಂ ಸ್ವಸ್ತಿ ನೋ ಮಿಮೀತಾಮಶ್ವಿನಾ ಭಗ ಸ್ವಸ್ತಿ ದೇವ್ಯರ್ನಿರನಾ.
ಓಂ ದೇವೀಂ ವಾಚಮಚರೇಂದ್ರ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ सा नो मन्त्रे जमुर्जन्वानाधेनुर्वामि सुमुहूर्तोऽस्तु सुप्रतिष्ठितमस्तु उत्तरे कर्मण्यविघ्नमस्तु करिष्यमाणस्य कर्मणाः निर्विघ्नेन फलसमाप्त्यर्थम् आदौ श्रीगुरुप्रार्थनं गणपतिपूजनं च करिष्ये। समर्पयामि स्वागतं पादारविन्दयोः पाद्यं पाद्यं समर्पयामि हस्तयोर्घ्यमर्घ्यं समर्पयामि मुखे आचमनीयमाचमनं समर्पयामि सर्वाण्यस्थानार्थे ॐ निशुसीद गणपते गणेश त्वामाहुर्विप्रथमं गभीर नीराजनं दर्शयामि। नीराजनानन्तरं ज्ञाननाय नमः। मन्त्रैः पुष्पाञ्जलिं समर्पयामि। ॐ प्रदक्षिणिदभिगृह्णन्ति कारभावयोवनं तरतुता च कुन्तयाः उभे वाचौ वदति सामगाय गायत्रीं च त्रैष्टुभं विघ्नेश सर्वविघ्नहरो भव। शीघ्रं मम वरं देहि भक्ताभीष्टसुरद्रुम। एकदन्ताय विद्महे वक्रतुण्डाय धीमहि तन्नभिप्राणाग्निकृतते तन्तं तन्नं रजसो भान्मन्मे ज्योतिष्पनपतमं मे गङ्गे वने सरस्वति च तद्रित्वं सरदा परोक्ष्य असिज्ञावरद्वरैर्तयार्दीके तृणोख्याधुमया तैरत्तानि दास्ये सुवासिर्वितामकाः तं वाकं चित्रवीमहे धनमतपूर्व्यं पूर्णादर्वेपरापरपूर्णा पुनरापरा अतएव विक्रीणावहयमूर्त्यं सरस्वतो याः कलशस्य मुखे विष्णुकण्ठे रुद्रसमाश्रितः मूले तत्र स्थितो ब्रह्मा मध्ये मातृगणास्मृताः कुक्षौ तु सागरान्तमेतत्तद्वीपावसुन्दर ऋग्वेदोऽध्ययजुर्वेदः सामवेदोऽभ्यथर्वणः अङ्गैतरैतान् सर्वे कलशामुसमाश्रिताः अत्र गायत्री दारायण प्रसीदन्तु भवन्तः। ॐ शान्तिरस्तु पुष्टिरस्तु तुष्टिरस्तु वृद्धिरस्तु विघ्नमतिरस्तु वेदसमृद्धिरस्तु शास्त्रसमृद्धिरस्तु पुत्रसमृद्धिरस्तु धनधान्यसमृद्धिरस्तु इष्टसम्पदस्तु ऐशान्यां बहिर्देशे सर्वारिष्टनिरसनमस्तु। यत्पापं तत्प्रतीयतमस्तु यच्छ्रेयसरस्तु निर्विघ्नमस्तु उत्तरोत्तरमहरहरभिवृद्धिरस्तु उत्तरोत्तरा बृहस्पति शनैश्चर राहुकेतु सोमसहितादित्यपुरोगाः सर्वे ग्रहाः प्रियन्तां भगवान् नारायण प्रीयतां भगवान् पर्जन्य प्रीयतां भगवान् कर्माङ्गदेवता श्रीनागान्तर्गत सङ्कर्षणात्मक परमात्मनः प्रीयतां पुण्याकानान्वाचयिष्ये। ओम उद्गाते वसमने सामगायति ब्रह्मपुत्रैव समनेषु दंसति ऋतेव वादेषु च परेरपीत्यात्। ओम पुण्यां भवन्तो भवन्तु। ओम स्वस्तये वायुपप्रभामहे सोमं स्वस्ति भुवनस्यपतेः बृहस्पतितो भवन्तु। ओम स्वस्ति भवन्तो भवन्तु। ओम स्वस्ति भवन्तो भवन्तु। ओम रत्यास्मा हव्यैर्नमसोपसद्य मित्रं देवं मित्रतेजन्नोऽस्तु अनुराधां हविषा वर्तयन्तः शतं जीवेम शरदस्य वीराः। मह्यं सकुटुम्बिन गोत्रस्याभिवृद्धिरस्तु। शुभं शुभमस्तु शिवं शिवमस्तु। अत्र कर्माङ्गदेवताः प्रीयन्ताम्।
ಬೇಗ ಬಾಯಲ್ಲಿ ಒಂದೊಂದು ತೆಗೆದುಕೊಳ್ತಾ ಇದ್ರೆ.